ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಕನ್ನಮಂಗಲ ಗ್ರಾಮದ ನರಸಿಂಹರಾಜು ಕುಟುಂಬಕ್ಕೆ ಸಂಬಂಧಿಸಿದ ಸರ್ವೆ ನಂಬರ್ 122/5ರ 1.1 ಎಕರೆ ಕೃಷಿ ಭೂಮಿಯನ್ನ 27 ಲಕ್ಷಕ್ಕೆ ಖರೀದಿ ಮಾಡುವ ನೆಪದಲ್ಲಿ ಬೆಂಗಳೂರಿನ ಭಗವಾನ್ ಎಂಬುವವರು 7 ಲಕ್ಷದ ಡಿಡಿ ನೀಡಿ ಉಳಿದ 20 ಲಕ್ಷ ಕೊಡ್ತೇನೆಂದು ರಿಜಿಸ್ಟರ್ ಮಾಡಿಸಿಕೊಂಡು ಹಣ ಕೊಡದೆ ಮೋಸ ಮಾಡಲಾಗಿದೆ ಎಂದು ನೊಂದ ರೈತ ನರಸಿಂಹರಾಜು ಆರೋಪಿಸಿದ್ದಾರೆ. ಇನ್ನು ಅವರಿಗೆ ಎಂಕೆ ದೊಡ್ಡಿ ಪೊಲೀಸರು ಸಹ ಅವರಿಗೆ ಸಹಾಯ ಮಾಡ್ತಿದ್ದಾರೆಂದು ನೊಂದವರು ಅಳಲನ್ನ ತೋಡಿಕೊಂಡಿದ್ದಾರೆ. ನಮಗೆ ನಮ್ಮ ಹಣ ಕೊಡಿಸಿ, ಇಲ್ಲ ನಮ್ಮ ಜಮೀನನ್ನ ಕೊಡಿಸಿ ಎಂದು ಪೊಲೀಸರಿಗೆ ಮನವಿ ಮಾಡಿಕೊಂಡಿದ್ದಾರೆ.
ನರಸಿಂಹರಾಜ, ಕನ್ಮಂಗಲದಲ್ಲಿ ವಾಸವಾಗಿರುವ ನರಸಿಂಹರಾಜು. ನಾನು 1 ಎಕರೆ ಜಮೀನಿತ್ತು. ಭಗವಾನ್ ಅನ್ನೋರು ಬಂದರು, ಜಮೀನು ಕೊಡ್ತೀಯ ಅಂತ ಸಬ್ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡೋಗಿದ್ರು. ಕರ್ಕೊಂಡು ಹೋದರು, ಖರೀದಿ ಮಾಡಿ 7.5 ಲಕ್ಷ DD ಕೊಟ್ಟರು. ಇನ್ನು 20,50,000 ನಿಮ್ಮ ಸ್ವಾಧೀನದಲ್ಲಿ ಇರ್ತೀಯಲ್ಲಪ್ಪ, ಬಂದಾಗ ನಾವು ಕೊಡ್ತೀವಿ ಅಂತ ಹೇಳಿದ್ರು. ತಿರ್ಗಾ ಮೊನ್ನೆ ಪೊಲೀಸ್ನವರು ಅನಿಲ್ ಜಾನು ಮತ್ತು ಮುತ್ತರಾಜು ಅನ್ನೋರು ಬಂದು ದುಡ್ಡು ಕೊಟ್ಟು ಪೊಲೀಸ್ನವ್ರ ಮುಖಾಂತರ ವೀಡಿಯೋ ತೆಗೆದು ತಿರ್ಗಾ ವೀಡಿಯೋ ಆಫ್ ಮಾಡಿಬಿಟ್ಟು ದುಡ್ಡು ವಾಪಸ್ ಇಸ್ಕೊಬಿಟ್ರು. ನಾವು ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ನಾವು ಕಂಪ್ಲೇಂಟ್ ಕೊಟ್ರೂ ಏನೂ ಕ್ರಮ ತಗೊಳ್ಳಿಲ್ಲ. ನಮಗೆ ಪ್ರಾಣ ಬ್ರದಿಕೆ ಅವನು ಅನಿಲ್ ಜಾನನ್ನು ಗನ್ಮ್ಯಾನ್ ಕರ್ಕೊಬಂದು ಗನ್ ತೋರಿಸಿ ಪ್ರಾಣ ಬ್ರದಿಕೆ ಹಾಕ್ತಾನೆ. ಏನು ಪರಿಹಾರ ಮಾಡಿಕೊಡಿ ಸ್ವಾಮಿ.
ಯಾವ ಪೊಲೀಸ್ನವ್ರು ನಿಮಗೆ ಬೆದರಿಕೆ ಹಾಕ್ತಾ ಇದ್ದಾರೆ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು. ಅನಿಲ್ ಜಾನ್ ಅಂತ MK ದೊಡ್ಡಿಯವರು, ಸಂತೋಷನನ್ನು
ಯಾವ ಸ್ಟೇಷನ್ ಅವರು? ಹಾಂ, ಏನು ಹೇಳ್ತಾರೆ?
ಏನು ಮಾಡ್ಕೋತೀಯ ಮಾಡ್ಕೋಗು ನೀನು ಅಂತ ಇದು ಮಾಡ್ತಾರೆ, ಗಲಾಟೆ ಮಾಡ್ದ.
ಈಗ ಏನಾಗ್ಬೇಕು ನೀವು?
ನನಗೆ ಪರಿಹಾರ ನಮಗೆ 20,50,000 ಬಂದರೆ ಅವ್ರಿಗೂ ನಮಗೂ ತೊಂದರೆ ಇಲ್ಲ ಸ್ವಾಮಿ.
ಹಾಂ.
ಪರಿಹಾರಕ್ಕೆ ಮಾಡಿಸ್ಕೊಡಿ ಸ್ವಾಮಿ.
ಎಷ್ಟು ಲಕ್ಷಕ್ಕೆ ವ್ಯಾಪಾರ ಆಗಿತ್ತು? ಎಷ್ಟು?
28 ಲಕ್ಷಕ್ಕೆ ವ್ಯಾಪಾರ ಆಗಿತ್ತು ಸ್ವಾಮಿ. 7.5 ಲಕ್ಷ DD ಕೊಟ್ಟಿದ್ದಾರೆ. ಇನ್ನು 20,50,000 ನಮಗೆ ಕೊಡಬೇಕು ಸ್ವಾಮಿ. ನಾವು ರಾಗಿ ಉಳ್ಳಿ ಎಲ್ಲ ನಾವೇ ಹಾಕ್ತಾಯಿದ್ದೆವು ಸ್ವಾಮಿ. ಆರು ವರ್ಷ ತಂದು ನಾವೇ ಆ ರಾಗಿ ಉಳ್ಳಿ ಬೆಳೀತಾಯಿದ್ದೋ. ಏಕಾಏಕಿ ಬಂದು ಸ್ವಾಧೀನ ಬಿಡು ಅಂತ ಧಮಕಿ ಹಾಕಿ ಪೊಲೀಸ್ನವ್ರು ಕರ್ಕೊಂಬಂದು ನಮಗೆ ತಾಲೂಕು ಆಫೀಸಲ್ಲಿ ಕೋರ್ಟ್ ಕಳಿಸಿ ಇಲ್ಲಿ ಹೆಂಗಸ್ರು ಮಕ್ಕಳನ್ನ ಆಚೆಗೆ ತಳ್ಬಿಟ್ಟು ದುಡ್ಡು ಕೊಡಲಿಲ್ಲ, ಇಲ್ಲ ಜಮೀನು ಸ್ವಾಧೀನ ಪಡಿಸ್ಕೊಂಡವ್ರೆ ಪೊಲೀಸ್ನವ್ರ ಕಡೆಯಿಂದ.
ಅವ್ರು ಎಲ್ಲಿಯವರು? ಭಗವಾನ್ ಎಲ್ಲಿಯವರು?
ಭಗವಾನ್ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಡಾಕ್ಟ್ರ್ ಆಗಿದ್ದಾರೆ.
ಹಾಂ.